Hi hello everyone, welcome back to my YouTube channel. ಇವತ್ತು ಬಂಡೆಮಹಾಕಾಳಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲೆಲ್ಲ ಪೂಜೆ ಮುಗಿಸಿ ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೆ. ಆಟೋದಲ್ಲೇ ದೇವಸ್ಥಾನಕ್ಕೆ ಹೋಗೋದು. ಪಾಪುಗೂ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಡಲ್ ಆಗಿಬಿಟ್ಟಿದ್ದಾನೆ. ಏನೋ ಒಂಥರ ಅಲರ್ಜಿ ಆಗಿಬಿಟ್ಟು ಅವನಿಗೆ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದ. ಮುಖ ನೋಡಿ ಎಷ್ಟು ಡಲ್ಲಾಗಿದೆ. ಅಂದರೂ ಅವ್ನು ಕ್ಯಾಮ್ರಾ ತೋರಿಸಿದ ತಕ್ಷಣ ಎಲ್ಲ ಮಾಡ್ತಾನೆ, ಅವ್ನಿಗೆ ಅದೊಂಥರ ಖುಷಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮಕ್ಕಳನ್ನ ಏನು ಕರ್ಕೊಂಡು ಹೋಗಿಲ್ಲ, ನಾವೇ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿದೆ, ಯಾಕಂದರೆ ಟೆಸ್ಟ್ ಇದೆ, ಅದಕ್ಕೆ ಅವರು ಓದ್ಕೋಬೇಕಲ್ಲ, ರಿವಿಷನ್ ಎಲ್ಲ ಕೊಡ್ತಾರೆ. ಸೊ ಅದರಿಂದ ನಾವೇ ಹೋಗ್ತಾ ಇದ್ದೀವಿ. ನಾನು ಈ ದೇವಸ್ಥಾನಕ್ಕೆ ಥರ್ಡ್ ಟೈಮ್ ಹೋಗ್ತಾ ಇರೋದು. ದೇವರಂತೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಬಂಡೆಮಹಾಕಾಳಿ ಅಂತಂದ್ರೇ ತುಂಬ ಫೇಮಸ್ಸು ಮತ್ತು ಪವರ್ಫುಲ್ ಕೂಡ ತುಂಬ. ಪಾಪು ಅಂತೂ ಆಟೋದಲ್ಲಿ ಹೋಗ್ತಾನೆ ಮಲ್ಕೊಂಬಿಟ್ಟ. ಈ ಮಕ್ಕಳೇ ಹಾಗೆ ಗಾಳಿ ಬೀಸ್ತಾ ಇದ್ರೆ ಹಂಗೆ ಮಲ್ಕೊಂಬಿಡ್ತಾರೆ. ನೋಡಿ, ಇದೇ ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ ಇದು. ಅವತ್ತಂತೂ ತುಂಬ ರಶ್ ಇತ್ತು, ಎಷ್ಟು ಜನ ಇದ್ದರು ಅಂತಂದರೆ ತುಂಬ ರಶ್ ಇತ್ತು. ಮತ್ತು ಆ ದೇವಸ್ಥಾನದಲ್ಲಿ ಅವತ್ತು ದೇವರಿಗೆ ಏನು ಮೇಲೆ ನೀರು ಹಾಕ್ತಾರೋ ಆ ನೀರು ನಮ್ಮ ತಲೆ ಮೇಲೆ ಬೀಳುತ್ತೆ. ಆ ದೇವ್ರನ್ನ ಮುಟ್ಟೋಕ್ಕೆ ನಮಗೆ ಬಿಡ್ತಾರೆ ಒಳಗಡೆ ಹೋಗಿ. ನನಗಂತೂ ದೇವ್ರನ್ನ ಮುಟ್ಟಬೇಕಾದ್ರೆ ತುಂಬ ಭಯ ಆಗ್ತಿತ್ತು, ಮತ್ತು ಕೈಯೆಲ್ಲ ವೈಬ್ರೇಷನ್ ಆಗ್ತಿತ್ತು. ಅಷ್ಟು ಭಯ ಒಂಥರ ಫೀಲು. ನಾನು ಯಾವತ್ತೂ ಆ ಥರ ಒಳಗಡೆ ಹೋಗಿ ದೇವ್ರನ್ನ ಮುಟ್ಟೇ ಇರಲಿಲ್ಲ ಯಾವ ದೇವಸ್ಥಾನದಲ್ಲೂ. ಇದೇ ಫಸ್ಟ್ ಟೈಮು ದೇವ್ರ ವಿಗ್ರಹನ ನಾನು ಮುಟ್ಟಿದ್ದು. ನನಗೆ ಆ ಎಕ್ಸ್ಪೀರಿಯೆನ್ಸ್ನ ಹೇಳ್ಕೊಳಕ್ಕೆ ಆಗಲ್ಲ, ಆ ಥರ ಇತ್ತು. ಕಾಲನ್ನ ಮುಟ್ತಾ ಇದ್ದಾಗ ನನ್ನ ಕೈಯೆಲ್ಲ ತುಂಬ ನಡುಗ್ತಾ ಇತ್ತು, ಮತ್ತು ದೇವ್ರ ಒಳಗಡೆ ಹೋಗ್ತಿದ್ದಂಗೆ ನಂಗೆ ತುಂಬ ಭಯ ಆಗ್ತಿತ್ತು. ತುಂಬ ಏನೋ ಹೇಳ್ಕೊಳಕ್ಕೆ ಆಗಲ್ಲ, ಆ ಥರ ಫೀಲಿಂಗ್ಸ್ ಇತ್ತು ದೇವಸ್ಥಾನದಲ್ಲಿ ಮಾತ್ರ. ಏನೋ ಒಂಥರ ಪವರ್ ಇದೆ ಅಂತ ಅನ್ನಿಸ್ತು ಆ ದೇವಸ್ಥಾನದಲ್ಲಿ ನನಗೆ. ಎಷ್ಟು ಜನ ಅಂತಂದರೆ ಅಪ್ಪ, ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಅಲೋ ಮಾಡಲ್ಲ. ಅದೆಲ್ಲ ಹೇಳ್ತಾಯಿದ್ರು ಒಬ್ಬರು ಪೂಜಾರಿ, ವಿಡಿಯೋ ಮಾಡಿದ್ರೆ ಮೊಬೈಲ್ನ ಉಂಡಿಗೆ ಹಾಕ್ಬಿಡ್ತೀನಿ ಅಂತ. ಸೊ ನಾನು ಎಲ್ಲ ಅಲ್ಲೇನು ವಿಡಿಯೋ ಮಾಡ್ಕೊಂಡಿಲ್ಲ ದೇವಸ್ಥಾನದ ಒಳಗಡೆ, ಆಚೆಗಡೆ ಎಲ್ಲ ನಾನು ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ನಮ್ಮ ಪಾಪು ನೋಡಿ ನಿದ್ದೆ ಮಾಡಿ ಎಲ್ಲ ಎದ್ದಿದ್ದ, ಹಾಯ್ ಮಾಡ್ತಾ ಇದ್ದ ಅವನು. ನನಗಂತೂ ಅವ್ನು ನೋಡ್ತಿದ್ರೆ ಬೇಜಾರಾಗ್ತಿದ್ದೆ, ಯಾಕಂದರೆ ಡಲ್ ಆಗಿಬಿಟ್ಟಿದ್ದ ಮುಖ. ಅಲ್ಲೂ ಅಷ್ಟೇ ನಂಗೆ ಮುತ್ತೆಲ್ಲ ಕೊಡ್ಕೊಂಡು ಮುತ್ತೆಲ್ಲ ಕೊಡ್ತಾ ಇದ್ದ, ಸಾಕು ಸಾಕು ಅಂತ ಇದ್ರು, ಇನ್ನೂ ಕೊಡ್ತಾನೆ ಇದ್ದ. ಇವಾಗ ದೇವ್ರ ದರ್ಶನಕ್ಕೆ ಹೋಗಬೇಕು. ಅಲ್ಲಿ ಎಷ್ಟೊಂದು ಜನ ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಫಿಲಮ್ದು ಇದು ಮಾಡ್ತಾರಲ್ಲ, ವಿಡಿಯೋ ಎಲ್ಲ, ಅವ್ರ ಫೋಟೋಸು ಎಲ್ಲ ಹಾಕಿದ್ರು. ಎಷ್ಟು ಜನ ಫಿಲಮ್ ಆ್ಯಕ್ಟರ್ಸು, ಸುದೀಪು, ಇನ್ನೂ ಎಷ್ಟೊಂದು ಜನ, ರಮೇಶ್ ಅವ್ರದ್ದೆಲ್ಲ. ಇಲ್ಲಿ ಯಾವುದೇ ಫಿಲಮ್ಮು ಫಸ್ಟ್ ಸ್ಟಾರ್ಟ್ ಮಾಡಬೇಕು ಅಂದರೆ ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಆ್ಯಕ್ಟರ್ಸ್ಗಳು ಬಂದು ಇಲ್ಲೇ ಮಾಡ್ತಾರೆ. ಸೊ ಅವ್ರ ಫೋಟೋಸ್ ಎಲ್ಲ ಹಾಕಿದ್ರು. ನಮ್ಮ ಪಾಪುಗಂತೂ ಫಿಶ್ ಅಂದರೆ ತುಂಬ ಇಷ್ಟ. ಅವ್ನು ಫಿಶ್ ಟ್ಯಾಂಕ್ ಎಲ್ಲ ನೋಡಿ ಅಲ್ಲಿ ತುಂಬ ದೊಡ್ಡ ದೊಡ್ಡ ಫಿಶ್ ಟ್ಯಾಂಕ್ಗಳನ್ನ ಇಟ್ಟಿದ್ರು, ದೊಡ್ಡ ದೊಡ್ಡ ಫಿಶ್ ಇತ್ತು, ಅದನ್ನೆಲ್ಲ ತೋರಿಸ್ತಾ ಇದ್ದ. ಅವ್ನ ಮನೇಲೇ ಯಾವಾಗಲೂ ಫಿಶ್ ಟ್ಯಾಂಕ್ ಮುಂದೆ ನಿಂತಿರ್ತಾನೆ, ಅಲ್ಲೂ ಅದನ್ನೇ ನೋಡ್ತಾ ಇದ್ದ. ಅವ್ನಿಗೆ ಅಲ್ಲಿಂದ ಬರೋಕ್ಕೆ ಇಷ್ಟ ಇರಲಿಲ್ಲ. ಆ ಫಿಶ್ನೆಲ್ಲ ನೋಡ್ಬಿಟ್ಟು ಆಟ ಆಡಿಸ್ತಾ ಇದ್ದ. ನಾನು ಹಂಗೆ ಫಿಶ್ನೆಲ್ಲ ನೋಡ್ಕೊಂಡು, ಎಷ್ಟು ದೊಡ್ಡ ದೊಡ್ಡ ಫಿಶ್ ಇದೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿದೆ.
ಇದಾದ್ಮೇಲಿಂದ ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ನಾವಂತೂ ನಾರ್ಮಲ್ ದರ್ಶನಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಯಾಕಂದರೆ ಅಷ್ಟು ಕ್ಯೂ ಇತ್ತು ದೇವ್ರದ್ದು. ಪಾಪು ಹಿಡ್ಕೊಂಡು ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅವ್ನು ಬೇರೆ ಅಳ್ತಾ ಇದ್ದ, ಹಠ ಮಾಡ್ತಾ ಇದ್ದ. ಇನ್ನು ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಸ್ಪೆಷಲ್ ದರ್ಶನಕ್ಕೆ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ. ಅದು ಬೇಗ ಆಯಿತು. ಸೊ ಇವಾಗ ಸ್ಪೆಷಲ್ ದರ್ಶನ ಟಿಕೆಟ್ ತೊಗೊಂಡು ದೇವ್ರನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ನೋಡಿ, ಇನ್ನು ಇಲ್ಲೊಂದು ಮೂರು ನಾಲ್ಕು ಫಿಶ್ ಟ್ಯಾಂಕ್ ಇದೆ. ಇದೆಲ್ಲ ಚಿಕ್ಕ ಚಿಕ್ಕದು, ಇದೆಲ್ಲ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇಲ್ಲಿ ಏನೇನೋ ಬೀಗಗಳೆಲ್ಲ ಇತ್ತು, ಅದ್ರ ಬಗ್ಗೆ ಎಲ್ಲ ನಂಗೆ ಅಷ್ಟು ಗೊತ್ತಿಲ್ಲ. ನಾವು ನೋಡಿ ಇಲ್ಲಿ ಸ್ಪೆಷಲ್ ದರ್ಶನಕ್ಕೆ ಈ ಕಡೆ ಗೇಟಿಂದ ಹೋದ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಪ್ರಸಾದ ತಿಂತಾ ಇದ್ದೀವಿ. ದೇವ್ರದ್ದು ವಿಡಿಯೋ ಮಾಡೋಕ್ಕಂತೂ ಅಲ್ಲಿ ಬಿಡೋದೇ ಇಲ್ಲ, ಅಲ್ಲೆಲ್ಲ ಅಲೋ ಇಲ್ಲ. ನಾನು ದೇವಸ್ಥಾನದಿಂದ ಈಚೆ ಬಂದಮೇಲೆ ದೇವ್ರ ಪ್ರಸಾದ ಅಲ್ಲೇ ಕೊಟ್ಟಿದ್ರು. ಎಷ್ಟೇ ಮನೇಲಿ ಏನೇ ಮಾಡ್ತಿದ್ರು ದೇವ್ರ ಪ್ರಸಾದದ ಟೇಸ್ಟ್ ಮುಂದೆ ಬೇರೆ ಏನೂ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿತ್ತು. ಅಲ್ಲೆಲ್ಲ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ಆಚೆಗಡೆ ದೇವ್ರದ್ದು ಈ ಥರದ್ದು ಒಂದು ಫೋಟೋ ಹಾಕಿದ್ದಾರೆ, ಅಲ್ಲಿ ಫೋಟೋಸು ವಿಡಿಯೋಸ್ ಎಲ್ಲ ತಗೋಬೋದು. ಹಾಗೆ ಬರ್ತಾ ನಮ್ಮ ಪಾಪುಗೊಂದು ಬಲೂನ್ ಕೊಡಿಸ್ಕೊಂಡು ಕರ್ಕೊಂಡು ಬ ಬರ್ತಾಯಿದ್ವಿ. ಅಲ್ಲೇ ದೋಸೆ ಅಂತ ಹಾಕೊಂಡಿದ್ರು, ಗಂಗೆ ಗೌರಿ ದೋಸೆ ಅಂತ ಏನೋ ನೈಂಟಿ ನೈನ್ ವೆರೈಟೀಸ್ ದೋಸೆ. ಇನ್ನೇನು ಇಲ್ಲೇ ತಿಂದ್ಬಿಟ್ಟು ಹೋಗೋಣ ಅಂತ ಅಲ್ಲೇ ದೇವಸ್ಥಾನದ ಒಳಗಡೆ ಹಾಕೊಂಡಿದ್ರು ಇದನ್ನು. ಅಲ್ಲೇ ತೊಗೊಂಡು ತಿನ್ನೋಣ ಅಂತ ಕೂತಿದ್ವಿ. ನೋಡ್ತಾ ಇದ್ದಂಗೆ ಏನೋ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಟೇಸ್ಟ್ ಅಂತೂ ನಂಗೆ ಇಷ್ಟನೇ ಆಗಿಲ್ಲ. ಬೀಟ್ರೋಟು ಎಲ್ಲ ಏನೇನು ಸಿಗುತ್ತೋ ಎಲ್ಲ ಒಂದು ರಾಶಿ ರಾಶಿ ಹಾಕ್ಬಿಟ್ಟು ಮಾಡ್ತಾಯಿದ್ರು. ಟೇಸ್ಟು ಚೆನ್ನಾಗಿರಲಿಲ್ಲ, ಒಂಥರ ದೋಸೆನೇ ಅನಿಸಿಲ್ಲ ಬಿಡಿ, ಅದಷ್ಟು ವರ್ಸ್ಟಾಗೇ ಇತ್ತು, ಹೇಳ್ಕೊಳ್ಳೋ ಥರ ಟೇಸ್ಟೇ ಇರಲಿಲ್ಲ. ನಾವೇನೋ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡ್ವಿ, ಬಟ್ ಏನು ಅಷ್ಟು ಚೆನ್ನಾಗಿ ನೋಡಿ ಏನೇನೆಲ್ಲ ಹಾಕ್ತಾರೆ, ಎಷ್ಟು ಬೀಟ್ರೋಟ್ನೇ ತುರಿತಾಯಿದ್ರು, ಕ್ಯಾರೆಟು ಏನೇನು ಸಿಗುತ್ತೋ ಎಲ್ಲ ಹಾಕ್ಬಿಟ್ಟು ಮಾಡಿದ್ರು. ನಾವು ಮೈಸೂರು ಮಸಾಲೆ ದೋಸೆ ಎರಡು ಮತ್ತು ಪನ್ನೀರ್ ಮಸಾಲೆ ದೋಸೆ ಅಂತ ತೊಗೊಂಡ್ವಿ. ಎರಡು ಹೇಳ್ಕೊಳ್ಳೋಷ್ಟಂತೂ ಏನು ಚೆನ್ನಾಗೇ ಇರಲಿಲ್ಲ. ದೇವಸ್ಥಾನದ ಒಳಗಡೆನೆ ಪಾನಿಪುರಿ ಮತ್ತು ದೋಸೆ ಇನ್ನೂ ಎಲ್ಲ ಥರ ವೆರೈಟೀಸ್ ಏನೇನೋ ಇಟ್ಕೊಂಡಿದ್ರು. ದೋಸೆ ಏನು ಚೆನ್ನಾಗೇ ಇರಲಿಲ್ಲ, ಒಂದಿಷ್ಟು ಚೆನ್ನಾಗಿರಲಿಲ್ಲ. ದೋಸೆ ತಿನ್ಕೊಂಡು ಕಾರಲ್ಲಿ ಆ ಕಡೆಯಿಂದ ಕ್ಯಾಬ್ ಮಾಡ್ಕೊಂಡು ಬಂದ್ವಿ. ಪಾಪುಗೆ ಆಲ್ರೆಡಿ ನಿದ್ದೆ ಬರ್ತಾಯಿತ್ತು. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ರೆಸ್ಟ್ ಮಾಡಿ ಈಗ ಹಾಲು ತರೋಣ ಅಂತ ನಾನು ಪಾಪುನೇ ಹೋಗ್ತಾ ಇದ್ದೀವಿ ಇವತ್ತು ಕ್ಯಾನ್ ತೊಗೊಂಡು. ನಮ್ಮ ಪಾಪು ಅಂತೂ ಮನೇಲೇ ಇರಲ್ಲ, ಅವನು ನನ್ನ ಜೊತೆ ಬರ್ತೀನಿ ಅಂತ ಹಠ ಮಾಡ್ತಿದ್ದ, ಅದಕ್ಕೆ ಅವನು ಕರ್ಕೊಂಡು ಹೋಗ್ತಾ ಇದ್ವಿ. ಅವ್ನು ರೋಡಲ್ಲಿ ಯಾವ ಪಾಪು ಯಾವ ಮಕ್ಕಳು ನೋಡಿದ್ರು ಬಿಡಲ್ಲ, ಅವ್ರನ್ನೆಲ್ಲ ಮಾತಾಡಿಸ್ಬೇಕು. ಹಾಗೆ ಹೋಗ್ತಾ ಇದ್ದಾಗ ಅಲ್ಲಿ ಮಕ್ಕಳಿದ್ರು, ಅವ್ರನ್ನ ಮಾತಾಡ್ಸೋಣ ಅಂತ ಹೋಗ್ತಾ ಇದ್ವಿ. ಮುಂದೆನೇ ಬರಲ್ಲ ಮಕ್ಕಳಿದ್ರಂತೂ, ಅವ್ರನ್ನ ಹಾಯ್ ಆದರೂ ಮಾಡಬೇಕು, ಅವನು ಶೇಕ್ ಹ್ಯಾಂಡ್ ಆದರೂ ಮಾಡಬೇಕು. ಸೊ ಅಲ್ಲೇ ಪಾಪುಗಳನ್ನೆಲ್ಲ ಮಾತಾಡ್ಸ್ಕೊಂಡ್ವಿ. ಮಾತಾಡ್ಸ್ಕೊಂಡು ಸ್ವಲ್ಪ ಹೊತ್ತು ನಿಂತಿದ್ವಿ. ಅವ್ನು ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ಪಾಪುಗಳು ಅಂದರೆ ಮಕ್ಕಳಂದರೆ ಅವ್ನಿಗೆ ಇಷ್ಟ. ನಮ್ಮನೆ ಹತ್ರ ಇರೋ ಮಕ್ಕಳೇ ಬಂದ್ರೇ ಅವ್ನು ಬಿಡಲ್ಲ, ಅವ್ರನ್ನ ಹೋಗೋಕ್ಕೆ ಬಿಡಲ್ಲ. ಈ ಪಾಪುಗಳನ್ನೆಲ್ಲ ಆಟ ಆಡಿಸ್ಕೊಂಡು ನಿಂತಿದ್ದ ಮಾತಾಡಿಸ್ಕೊಂಡು.
ಬಂದು ಹಾಲು ತೊಗೊಂಡು, ಇವತ್ತು ರಾಖಿ ಹಬ್ಬ ಇತ್ತಲ್ವ, ಮಾ ಅಕ್ಕಂದಿರೋ ಅವನಿಗೆ ಫಸ್ಟ್ ಟೈಮ್ ರಾಖಿ ಕಟ್ತಾ ಇರೋದು. ಫಸ್ಟ್ನೇ ವರ್ಷದಲ್ಲಿ ಅವನಿನ್ನೂ ಚಿಕ್ಕ ಪಾಪು ಇದ್ದ ಅಂತ ಆ ವರ್ಷ ಕಟ್ಟೋಕ್ಕಾಗಿಲ್ಲ. ಸೊ ಅದರಿಂದ ಈ ವರ್ಷ ಕಟ್ಟ ಕಟ್ಸೋಣ ಅಂದ್ಬಿಟ್ಟು ಹಾಗೆ ರಾಖಿ ತೊಗೊಂಡು ಹೋಗೋಣ ಅಂತ ತೊಗೋತಾ ಇದ್ದೀನಿ. ಅದೆಲ್ಲ ನಾವು ಇವಾಗಲಿಂದನೇ ಮಕ್ಳಿಗೆ ರೂಢಿ ಮಾಡಬೇಕು. ಯಾಕಂದರೆ ಅಕ್ಕ ತ ಅಕ್ಕ ತಮ್ಮ ಅನ್ನೋದೊಂದು ಅವ್ರಿಗೊಂದು ಬಾಂಡಿಂಗ್ ಚೆನ್ನಾಗಿ ಬರುತ್ತೆ ರಾಖಿ ಕಟ್ಟೋದ್ರಿಂದ. ಅವ್ರ ಅಕ್ಕಂದಿರು ಅವನಿಗೆ ಅದು ಕಟ್ಟೋದ್ರಿಂದ ಅವನಿಗೂ ಒಂದೊಂಥರ ಆಶೀರ್ವಾದ ಸಿಗುತ್ತೆ. ನನಗೆ ಈ ಥರ ಎಲ್ಲ ಮಕ್ಳಿಗೆ ಈಗಿಂದನೇ ಅಭ್ಯಾಸ ಮಾಡಿಸ್ಬೇಕು ಅಂತ ನನಗಿಷ್ಟ. ಅಲ್ಲಿ ಹಾಲು ತೊಗೊಂಡು ರಾಖಿ ತೊಗೊಂಡು ಮನೆಗೆ ಹೋಗ್ತಾಯಿದ್ವಿ. ಮಕ್ಕಳು ಟ್ಯೂಷನ್ಗೆ ಹೋಗಿದ್ರು. ಟ್ಯೂಷನಿಂದ ಬಂದಮೇಲೆ ಅವ್ರ ಕೈಲಿ ರಾಖಿ ಕಟ್ಸೋಣ ಅಂತ. ನಮ್ಮ ಭಾವನ ಮಕ್ಳು ಇಬ್ಬರಿದ್ದಾರೆ, ನನ್ನ ಮಕ್ಳಿಬ್ರು, ಅವ್ರು ನಾಲ್ಕು ಜನ ಅಕ್ಕಂದಿರು ಅವನಿಗೆ ರಾಖಿ ಕಟ್ಟಬೇಕು. ನಾಲ್ಕು ಜನ ಅಕ್ಕಂದಿರು ಮುದ್ದಿನ ತಮ್ಮ ಅವನೊಬ್ಬನೇ. ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಅವರು ಕಾಯ್ತಾಯಿದ್ರು ಅವನಿಗೆ ರಾಖಿ ಕಟ್ಟೋಕ್ಕೆ. ಹಾಗೆ ಅಲ್ಲಿಂದ ಬರ್ತಾ ಸ್ವಲ್ಪ ತರಕಾರಿ ತೊಗೊಂಡು ಅಡುಗೆಗೆ ಮನೆಗೆ ಹೋಗ್ತಾ ಇದ್ದೀನಿ. ಈಗ ಯಾವ ಥರ ರಕ್ಷಾಬಂಧನ ಇರುತ್ತೆ ಅಂತ ನೋಡಿ.
ಮೊದಲಿಗೆ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ಈಗ ನನ್ನ ಮಗನಿಗೆ ಅವ್ರ ಅಕ್ಕಂದಿರೆಲ್ಲ ರಾಖಿ ಕಟ್ತಾರೆ. ಅವನಂತೂ ಫುಲ್ ಎಕ್ಸೈಟಾಗಿದ್ದ, ಏನೋ ಮಾಡ್ತಾಯಿದ್ದಾರಲ್ಲ ನನಗೆ ಅಂದ್ಬಿಟ್ಟು ಹೆಂಗೆ ನೋಡ್ತಾನೆ ಇದ್ದ. ನಾನು ಅವನಿಗೆ ಪಂಚೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡೋಣ ಅಂದ್ಕೊಂಡೆ, ಬಟ್ ಅವನು ಅದನ್ನೆಲ್ಲ ಹಾಕ್ಸ್ಕೊಳ್ಳೋದೇ ಇಲ್ಲ. ಸೊ ಅದಕ್ಕೆ ನಾನೇನು ಹಾಕಿಲ್ಲ, ಇದೇ ಥರದೊಂದು ಜುಬ್ಬ ಥರ ಹಾಕಿದ್ದೆ. ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ದ ಅಂದರೆ, ಅವನು ಎಷ್ಟು ನೀಟಾಗಿ ಮಾಡಿಸ್ಕೊತಾ ಇದ್ದ ಅಂದರೆ, ಅವ್ನಿಗೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು ಒಳಗಡೆ. ಆ ಚೇರ್ ಹಾಕ್ಬಿಟ್ಟು ಕೂರಿಸಿದ ತಕ್ಷಣ ಸೈಲೆಂಟಾಗಿ ಕೂತ್ಕೊಂಡ. ಆರತಿ ಎಲ್ಲ ನೋಡ್ಬಿಟ್ಟು ನಂಗೆ ಏನೋ ಮಾಡ್ತಾ ಇದ್ದಾರೆ ಅಂತ ಅವ್ನು ಅಂದ್ಕೊಂಡು ಒಂಚೂರು ಗಲಾಟೆ ಮಾಡಿಲ್ಲ, ಒಂಚೂರು ಹಠ ಮಾಡಿಲ್ಲ ಅವನು. ಅವ್ರು ನಾಲ್ಕು ಜನನೂ ರಾಖಿ ಕಟ್ಟೋ ತನಕನೂ ಅವನು ಆರಾಮಾಗಿ ಎಷ್ಟು ಸೈಲೆಂಟಾಗಿದ್ದ. ಫಸ್ಟ್ ಅವ್ರು ದೊಡ್ಡಕ್ಕ ಕಟ್ತಾ ಇದ್ದಾಳೆ ಇವಾಗ. ಓ ಮಕ್ಳಿಗೂ ಅಷ್ಟೇ, ಏನು ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಾರೋ ತುಂಬ ಖುಷಿ ಆಗ್ತಾಯಿತ್ತು, ನನ್ನ ತಮ್ಮಂಗೆ ನಾವೇನೋ ಮಾಡ್ತಾಯಿದ್ದೀವಿ ಅಂತ. ನಾನು ಫಸ್ಟ್ ಮಕ್ಕಳಿಗೆ ಕುಂಕುಮ ಇಟ್ಬಿಟ್ಟು ಆರತಿ ಬೆಳಗ್ಬಿಟ್ಟು ಸ್ವಲ್ಪ ಏನಾದರೂ ಸ್ವೀಟ್ ತಿನ್ನಿಸಿ ರಾಖಿ ಕಟ್ಟ್ರಿ ಅಂತ ಹೇಳಿದೆ. ಅವರು ಅದೇ ಥರ ಕಟ್ತಾಯಿದ್ರು. ಅವನಂತೂ ಅವ್ನಿಗೆ ಮೊದಲೇ ಸ್ವೀಟ್ಸ್ ಅಂದರೆ ಇಷ್ಟ, ತಿನ್ ತಿನ್ಸ್ಕೊತಾ ಇದ್ದರೆ ತಿಂತಾನೇ ಇದ್ದ. ಅಕ್ಷತೆ ಎಲ್ಲ ಹಾಕ್ಬೇಕಾದ್ರೆ ಎಷ್ಟು ಕ್ಯೂಟಾಗಿ ಆಡ್ತಾಯಿದ್ದ. ಅವ್ರ ಅಕ್ಕಂದಿರ್ಗಂತೂ ಫುಲ್ ಖುಷಿ ಆಗ್ತಿತ್ತು. ಅವ್ನು ಯಾವತ್ತೂ ಏನೇ ಒಂದು ಫಂಕ್ಷನ್ ಮಾಡಬೇಕಾದ್ರೂ ಇಷ್ಟಂತೂ ಸೈಲೆಂಟಾಗಿ ಇರೋದೇ ಇಲ್ಲ. ಅವ್ನು ಫಸ್ಟ್ ಇಯರ್ ಬರ್ತಡಲ್ಲಂತೂ ಎಷ್ಟು ಹಠ ಮಾಡಿ ಎಲ್ಲ ಇದು ಮಾಡಿಬಿಟ್ಟ. ಎಷ್ಟು ಸೈಲೆಂಟಾಗಿ ಕೂತಿದ್ದ, ನಮಗೆ ಆಶ್ಚರ್ಯ ಆಗ್ತಿತ್ತು ಇದು ಇವನಾ ಅಂತ. ಯಾಕಂದರೆ ನೋಡಿ ಅಷ್ಟು ಆರಾಮಾಗಿ ಅವ್ರು ನಾಲ್ಕು ಜನ ಮಾಡಬೇಕಾದ್ರೂ ಅವ್ನು ಅಷ್ಟೇ ಆರಾಮಾಗಿದ್ದ. ಒಟ್ನಲ್ಲಿ ಅವನ್ನ ಟೈಟಾಗಿ ಹಿಡ್ಕೋಬಾರ್ದು, ಅವ್ನು ಆರಾಮಾಗಿ ಫ್ರೀಯಾಗಿ ಬಿಟ್ಟರೆ ಅವ್ನು ಏನು ಬೇಕಾದರೂ ಮಾಡಿಸ್ಕೋತಾನೆ. ಈಗ ಜನನಿ ಎಲ್ಲ ಕಟ್ಟಿದ್ದಾಯಿತು, ಇವಾಗ ರುಚಿರ ಕಟ್ತಾ ಇದ್ದಾಳೆ. ನೋಡಿ ಎಷ್ಟು ಕ್ಯೂಟಾಗಿದ್ದಾರೆ ಅಕ್ಕ ತಮ್ಮಂದಿರು, ನೋಡೋಕ್ಕೆ ಖುಷಿ ಅನಿಸುತ್ತೆ. ನಾವು ಇದನ್ನೆಲ್ಲ ಚಿಕ್ಕ ವಯಸ್ಸಿಂದ ಈ ರಾಖಿ ಕಟ್ಟೋದನ್ನೆಲ್ಲ ಏನು ರೂಢಿ ಮಾಡ್ಕೊಂಡಿಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೆ. ಅದಕ್ಕೋಸ್ಕರ ನಾವು ಮನಸ್ಸಿಂದನೇ ಆ ಥರ ಆಶೀರ್ವಾದ ಮಾಡ್ತೀವಿ ನಮ್ಮ ಅಣ್ಣ ತಮ್ಮಂದಿರಿಗೆ. ನಾನು ನನ್ನ ಮಕ್ಳಿಗೆ ಇದನ್ನು ಈಗಿಂದನೇ ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ನನ್ನ ಮಕ್ಳಿಬ್ಬರು ರಾಖಿ ಕಟ್ಟಿದ್ದಾಯಿತು. ಈಗ ಇವರು ನಮ್ಮ ಭಾವನ ಮಕ್ಳಿಬ್ರು ಅವರೂ ರಾಖಿ ತಂದಿದ್ರು ಅವನಿಗೆ ಕಟ್ಟೋಕ್ಕೆ. ಇನ್ನು ಎಷ್ಟು ನಾಲ್ಕು ಜನದ ಕೈಲಿ ರಾಖಿ ಕಟ್ಸ್ಕೊಂಡ, ನನಗೆ ನೋಡೋಕ್ಕೆ ತುಂಬ ಖುಷಿ ಅನಿಸ್ತಾ ಇತ್ತು. ನೋಡಿ ಅವ್ರು ಒಬ್ಬರು ಕಟ್ಟಬೇಕಾದ್ರೂ ಅವನು ಒಂಚೂರು ಗಲಾಟೆ ಮಾಡಿಲ್ಲ. ಮಕ್ಕಳಿಗೆ ಅಷ್ಟು ಕಟ್ಟಕ್ಕೆ ಬರಲ್ವಲ್ಲ, ಸೊ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಇವಳು ದ ದೊಡ್ಡವಳು ಕಟ್ಬಿಡ್ತಾಳೆ ಆರಾಮಾಗಿ, ಅವ್ರಿಗೆ ಅವ್ರಿನ್ನ ಚಿಕ್ಕ ಮಕ್ಕಳಲ್ವ ಅವ್ರಿಗೆ, ಸೊ ನಾನು ಹೆಲ್ಪ್ ಮಾಡ್ತಾಯಿದ್ದೆ. ನಾನು ಬರೀ ಈ ಥರ ಗಂಟ ಕೊಡ್ತಾಯಿದ್ದೆ, ಅವರು ಎಳಿತಾಯಿದ್ರು. ಈ ಥರ ರಾಖಿ ಹಬ್ಬ ಆಗಿತ್ತು, ತುಂಬ ನನಗೆ ಖುಷಿ ಆಯಿತು. ಆ ಲಾಸ್ಟಲ್ಲಿ ಅವನು ಎಲ್ಲರಿಗೂ ದುಡ್ಡು ಕೊಡಬೇಕಾದ್ರೆ ಎಷ್ಟು ಜೋಕ್ ಮಾಡ್ತಾಯಿದ್ದ ಅಂತಂದರೆ, ಒಬ್ರು ಕೊಡೋದು ಒಬ್ರಿಗೆ ಬಿಡೋದು ಆ ಥರ ಮಾಡ್ತಾಯಿದ್ದ. ನೋಡಿ ಹೆಂಗೆ ನಗ್ತಾ ಇದ್ದಾನೆ ಅವನು ಅವಳನ್ನ ನೋಡಿಬಿಟ್ಟು. ನಾನು ಇವ್ರು ನಾಲ್ಕು ಜನಕ್ಕೂ ಹೇಳಿದ್ದೀನಿ, ಇದೇ ಥರ ವರ್ಷ ವರ್ಷ ಬಂದು ತಮ್ಮನಿಗೆ ರಾಖಿ ಕಟ್ಟಬೇಕು ಮತ್ತು ಒಳ್ಳೆ ಆಶೀರ್ವಾದ ಮಾಡಿ ಅವನಿಗೆ ಅಂತ ಹೇಳ್ತಾ ಇದ್ದೆ. ಅವರು ಆಯಿತು, ನಾವು ವರ್ಷ ವರ್ಷ ಇದೇ ಥರ ಕಟ್ತೀವಿ ಅಂತ. ಅವ್ರು ನಾಲ್ಕು ಜನನೂ ಕೇಳ್ತಾಯಿದ್ರು, ನಮ್ಗೆ ಏನು ಕೊಡ್ತಾನೆ ಇವನು ಅಂತ. ನಾನು ಅವ್ನು ಚಿಕ್ಕವನಲ್ವ, ಅವ್ನು ಏನು ಕೊಡ್ತಾನೆ ಅದನ್ನ ಈಸ್ಕೊಳ್ರಿ, ಅವ್ನು ದೊಡ್ಡವನಾದ್ಮೇಲೆ ನೀವು ಎಕ್ಸ್ಪೆಕ್ಟೇ ಮಾಡಿಲ್ಲ ಆ ಥರ ಎಲ್ಲ ಗಿಫ್ಟ್ ಕೊಡ್ತಾನೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಗ್ತಾಯಿದ್ರು. ಇವಾಗ ನಾಲ್ಕು ಜನನೂ ರಾಖಿ ಕಟ್ಟಿ ಅವನಿಗೆ ಆರತಿ ಮಾಡಿ ಆಶೀರ್ವಾದ ಮಾಡದೆ ಇದ್ದಾಯಿತು. ನೋಡಿ ಎಲ್ಲರಿಗೂ ಮುತ್ತು ಕೊಡ್ತಾ ಇದ್ದಾನೆ, ಎಲ್ಲರ ಕೈಲೂ ಮುತ್ತು ಕೊಡ್ಸ್ಕೊತಾ ಇದ್ದಾನೆ. ಇದೇ ಫಸ್ಟ್ ಟೈಮ್ ಅವ್ನು ಈ ಥರ ಎಲ್ಲ ರಿಯಾಕ್ಟ್ ಮಾಡ್ತಾ ಇರೋದು. ಅವ್ನು ನಾರ್ಮಲಾಗಿ ಈ ಥರ ಎಲ್ಲ ಇರೋದೇ ಇಲ್ಲ, ಯಾವಾಗಲೂ ಕೋಪ ಮಾಡ್ಕೋತಾನೆ. ಅವರೆಲ್ಲ ಹತ್ರಕ್ಕೆ ಹೋದರೆ ಸಾಕು ಹೊಡಿತಾನೆ. ಇವತ್ತೇನೋ ಗೊತ್ತಿಲ್ಲ ನೋಡಿ, ಇವಾಗ ಎಲ್ಲರಿಗೂ ರಾಖಿ ಕಟ್ಟಿದ್ದಾಯಿತು, ಎಲ್ಲರಿಗೂ ಕಾಸು ಕೊಡ್ತಾ ಇದ್ದಾನೆ ಈಗ. ಅವನಿಗೆ ಅನಿಸ್ತಿತ್ತು ನಾನೇನೋ ಮಾಡ್ತಾ ಇದ್ದೀನಿ ಅಂತ. ಅದಾದಮೇಲೆ ಲಾಸ್ಟಲ್ಲಿ ಧನ್ವಿ ಕೊಡೋಕೆ ಅವ್ನು ತುಂಬ ಹಠ ಮಾಡ್ತಾ ಇದ್ದ, ನಾನು ಧನ್ವಿ ಕೊಡಲ್ಲ ಅಂತ. ನಾವೆಲ್ಲ ನಗ್ತಾ ಇದ್ವಿ. ಕೊಡು ಅಂದರೆ ಕೊಡ್ತಾನೆ ಇರಲಿಲ್ಲ. ಅವಳು ಒಂಥರ ಅವಳಿಗೆ ಬೇಜಾರಾಗ್ತಿತ್ತು, ಆದರೂ ನಗ್ತಾ ಇದ್ಲು. ನಾನು ಆಮೇಲಿಂದ ಪಾಪ ಅವಳಿಗೆ ಏನಾದರೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಬೇರೆ ಏನೋ ಕೊಟ್ಬಿಟ್ಟು ಆ ಕೈಯಲ್ಲಿಂದ ಅವಳು ಕಾಸು ಕೊಡಿಸ್ದೆ. ಈ ಥರ ಆಗಿತ್ತು ಆ ರಾಖಿ ಹಬ್ಬ. ನಂಗೆ ತುಂಬ ಖುಷಿ ಆಯಿತು. ನನಗೆ ಅವನ ಬಿಹೇವಿಯರ್ ನೋಡೇ ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಅಷ್ಟು ಸೈಲೆಂಟಾಗಿ ಕೂತಿದ್ದ. ಆಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡಿರಿ ಅಂತ ಹೇಳ್ತಾ ಇದ್ದೆ, ಎಲ್ಲರಿಗೂ ದೃಷ್ಟಿ ತೆಗಿತಾ ಇದ್ದ ಅವನೇನೆ. ಇವರೆಲ್ಲ ತೆಗಿತಾ ಇದ್ದಿದ್ದಕ್ಕೆ ಅವನು ಅವ್ರ ಥರನೇ ತೆಗಿತಾ ಇದ್ದ. ಮಕ್ಕಳೇ ಅಲ್ವಾ, ದೊಡ್ಡವ್ರು ಏನು ಮಾಡ್ತಾರೋ ಅದನ್ನ ನೋಡ್ಕೊಂಡು ಅದೇ ಥರ ಮಾಡ್ತಾರೆ. ನೋಡಿ ಎಷ್ಟು ಖುಷಿಯಾಗಿದ್ದಾನೆ, ಕ್ಲಾಪೆಲ್ಲ ಮಾಡ್ತಾ ಇದ್ದಾನೆ. ಇದೆಲ್ಲ ಆದಮೇಲೆ ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ನಾಲ್ಕು ಜನನು ಐದು ಜನನೂ ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರು ಮಾಡೋದು ನೋಡಿ ಇವನು ಅದೇ ಥರ ಮಾಡ್ತಾಯಿದ್ದ. ಫುಲ್ ಅವತ್ತಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ರು ಎಲ್ಲರೂ, ಒಂದೇನೋ ಒಂಥರ ಚೆನ್ನಾಗಿತ್ತಲ್ಲ ಅಂತ. ರಾಖಿ ಎಲ್ಲ ಅದು ನಾನು ಸ್ವಲ್ಪ ಹೊತ್ತಾದ್ಮೇಲೆ ರಾಖಿ ಬಿಚ್ಚಿಟ್ಬಿಟ್ಟೆ, ಯಾಕಂದರೆ ಅದು ಮಣಿಯೆಲ್ಲ ಇರುತ್ತಲ್ಲ, ಮ ಪಾಪು ಬಾಯಲ್ಲೆಲ್ಲ ಇಟ್ಕೊಂಡ್ಬಿಡ್ತಾನೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವರ್ಷದ ತನಕ ಅದು ನೆನಪಾಗೇ ಇರಲಿ ಅಂತ ಬಿಚ್ಚಿಟ್ಟಿದ್ದೆ. ಇವಾಗ ಫಿಶ್ ಟ್ಯಾಂಕಿಗೆ ಒಂದು ನಾಲ್ಕು ಎಕ್ಸ್ಟ್ರಾ ಫಿಶ್ ಫಿಶ್ ತಂದಿದ್ರು. ಅವನಿಗೆ ಫಸ್ಟೇ ಫಿಶ್ಶು, ಡಾಗು ಈ ಥರ ಎಲ್ಲ ಅಂದರೆ ತುಂಬ ಇಷ್ಟ. ಅದನ್ನು ಅದ್ರೊಳಗೆ ಹಾಕೋಕ್ಕೆ ಬಿಡ್ತಿರಲಿಲ್ಲ, ಹಿಡ್ಕೊಂಡೇ ಕೂತಿದ್ದ. ಕೊಟ್ಟಿಲ್ಲ ಅಂದರೆ ಹಠ ಮಾಡ್ತಾನೆ ಅಂತ ಹಂಗೆ ಕೊಟ್ಟಿದ್ವಿ. ಅವನಿಗೆ ಈ ಥರ ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ಮಗುವಿಂದನೂ ನೋಡ್ತಾ ಇದ್ದೀವಿ ನಾವು, ಅವ್ನಿಗೆ ಈ ಥರ ಎಲ್ಲ ಅಂದರೆ ತುಂಬ ಇಷ್ಟ. ಅದನ್ನೆಲ್ಲ ನೋಡ್ಕೊಂಡು ಆಟ ಆಡ್ತಾ ಇದ್ದ. ಅವ್ರ ಜೊತೆ ಇವರೆಲ್ಲ ಸೇರಿಕೊಂಡು ಅವತ್ತು ರಕ್ಷಾಬಂಧನ ದಿನ ಫುಲ್ ಎಂಜಾಯ್ ಮಾಡಿದ್ರು.